ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಮ್ಮ ಪಕ್ಕದ ರಾಷ್ಟ್ರ ಪಾಕಿಸ್ತಾನ. ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಬೌನ್ಸರ್ ಪ್ರಯೋಗ ಮಾಡಿದ್ದಾರೆ. ಆ ಬೌನ್ಸರ್ ಅವರು ಪ್ರಯೋಗಿಸಿದ್ದು ಪಾಕಿಸ್ತಾನದ ಸೈನ್ಯದ ವಿರುದ್ಧ. ಯಾಕೆಂದರೆ ಇಮ್ರಾನ್ ಖಾನ್ ಮತ್ತು ಪಾಕಿಸ್ತಾನದ ಸೈನ್ಯದ ನಡುವಿನ ಸಂಬಂಧ ಇತ್ತೀಚಿನ ತಿಂಗಳುಗಳಲ್ಲಿ ಹದಗೆಡುತ್ತಾ ಬಂದಿತ್ತು. ಮೂಲಗಳ ಪ್ರಕಾರ ಪಾಕಿಸ್ತಾನದ ಸೈನ್ಯ ಎಸ್ಟಾಬ್ಲಿಷ್ಮೆಂಟ್ ಮೂರು ಆಪ್ಷನ್ಗಳನ್ನು ಇಮ್ರಾನ್ ಖಾನ್ ಅವರಿಗೆ ಕೊಟ್ಟಿತ್ತು. ಒಂದೆಡೆ ಪ್ರತಿಪಕ್ಷಗಳು ಇವರ ವಿರುದ್ಧ ಒಂದು ರೀತಿಯ ಅಖಾಡವನ್ನು ಸಿದ್ಧಪಡಿಸಿ ಯುದ್ಧಕ್ಕೆ ಸಿದ್ಧರಾಗಿದ್ದರು. ಇಮ್ರಾನ್ ಖಾನ್ ಬಹುಮತವನ್ನು ಕಳೆದುಕೊಂಡಿದ್ದರು. ಅವರ ಜೊತೆಗಿದ್ದ ಸೈನಿಕರು ಅವರನ್ನು ಬಿಟ್ಟು ಹೋಗಿ ಆಗಿತ್ತು. ಬಹುಮಟ್ಟಿಗೆ ಅವರು ರಾಜೀನಾಮೆ ನೀಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ಬಗ್ಗೆ ಬಹುತೇಕ ವಿಶ್ಲೇಷಣೆಗಳು ಬರ್ತಾ ಇದ್ವು. ಆದರೆ ಇಮ್ರಾನ್ ಖಾನ್ ಒಬ್ಬ ಕ್ರಿಕೆಟಿಗ, ಪ್ಲೇ ಬಾಯ್. ಅವರು ಕೊನೆಯ ಕ್ಷಣದವರೆಗೆ ಕಾಯಿರಿ ಅಂತ ಹೇಳ್ತಾ ಹೇಳ್ತಾ ಸ್ಪೀಕರ್ ಅವರನ್ನು, ಡೆಪ್ಯೂಟಿ ಸ್ಪೀಕರ್ ಅವರನ್ನು ಬಳಸಿಕೊಂಡು ಅವರ ವಿರುದ್ಧ ಏನು ಅವಿಶ್ವಾಸ ನಿರ್ಣಯವನ್ನು ಮಂಡಿಸಲಾಗಿತ್ತು, ಅದನ್ನು ಚರ್ಚೆಗೆ ಎತ್ತಿಕೊಳ್ಳದೆ, ಅದನ್ನು ಮತಕ್ಕೆ ಹಾಕದೆ ತಿರಸ್ಕರಿಸುವಂತೆ ಮಾಡಿಬಿಟ್ರು. ಹಾಗೆಯೇ ಪಾಕಿಸ್ತಾನದ ಅಧ್ಯಕ್ಷರ ಬಳಿ ಹೋಗಿ ಸಂವಿಧಾನದ ಪ್ರಕಾರ, ಅದರ ಸಂವಿಧಾನದ 5ನೇ ವಿಧಿಯ ಪ್ರಕಾರ ಆ ಒಂದು ನಿರ್ಣಯವನ್ನು, ಅವಿಶ್ವಾಸ ನಿರ್ಣಯವನ್ನು ತಿರಸ್ಕರಿಸಲಾಗಿತ್ತು. ಪಾಕಿಸ್ತಾನದ ಅಧ್ಯಕ್ಷರು ಪ್ರಧಾನಿಗಳ ಶಿಫಾರಸ್ಸಿನಂತೆ ಅವರು ವಿಧಾನಸಭೆ, ಅದು ನ್ಯಾಷನಲ್ ಅಸೆಂಬ್ಲಿ ಅಂತಾರೆ, ಲೋಕಸಭೆ ಅನ್ನಲ್ಲ ಪಾಕಿಸ್ತಾನದಲ್ಲಿ, ನ್ಯಾಷನಲ್ ಅಸೆಂಬ್ಲಿಯನ್ನು ವಿಸರ್ಜಿಸಿಬಿಟ್ರು. ಅದು ಬಹುದೊಡ್ಡ ಬೌನ್ಸರ್ ಆಗಿತ್ತು. ಇದನ್ನು ಯಾರೂ ನಿರೀಕ್ಷಿಸಿರಲಿಲ್ಲ. ಅವರು ಪಾಕಿಸ್ತಾನದ ಸೈನ್ಯದ ಮೇಲೆ ಈ ಒಂದು ಬೌನ್ಸರನ್ನು ಪ್ರಯೋಗಿಸಿದರು, ಪ್ರತಿಪಕ್ಷಗಳ ಮೇಲೆ ಈ ಬೌನ್ಸರನ್ನು ಪ್ರಯೋಗಿಸಿದರು. ಈಗ ಈ ವಿಚಾರ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ನ ಮುಂದಿದೆ. ಆ ಬೌನ್ಸರ್ ತಿರುಗಿ ಅವರ ತಲೆಗೆ ಹೊಡೆಯುತ್ತೋ ಗೊತ್ತಿಲ್ಲ. ಆದರೆ ಒಂದು ಮಾತು ನಡೀತಾ ಇದೆ, ಅವರು ಕೊನೆಯ ಹಂತದಲ್ಲಿ ಜನತಾಂತ್ರಿಕ ವಿಧಿವಿಧಾನಗಳಿಗೆ ವಿರುದ್ಧವಾಗಿ ನಡೆದುಕೊಂಡರು ಅನ್ನೋದು ಒಂದು ವಾದ. ಎಷ್ಟರ ಮಟ್ಟಿಗೆ ಪಾಕಿಸ್ತಾನದಲ್ಲಿ ಜನತಂತ್ರ ಇದೆ, ಅದು ಯಾವ ರೀತಿಯ ಡೆಮೋಕ್ರಸಿ, ಅದನ್ನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಸಮಯ ಇಲ್ಲ.
ಅದರಂತೆ ಏನು ಪಾಕಿಸ್ತಾನದ ಸೈನ್ಯವೇ ಅವರನ್ನು ಪ್ರಧಾನಿಯನ್ನಾಗಿ, ಇಮ್ರಾನ್ ಖಾನ್ ಅವರನ್ನು ಪ್ರಧಾನಿಯಾಗಿ ಮಾಡಿತ್ತು. ಅವರ ಜೊತೆಗೇನೆ ಜಗಳ ಆಡಿ ಅಧಿಕಾರ ಕಳೆದುಕೊಳ್ಳುವ ಹಂತಕ್ಕೆ ಬಂದಿದ್ದರು. ಒಂದು ಮಾತನ್ನು ಕ್ರಿಕೆಟ್ ಉದಾಹರಣೆ ಕೊಟ್ಟು ಹೇಳ್ತಾರೆ. ಯಾಕೆಂದರೆ ನೀವು ಈ ಗ್ರಾಮಾಂತರ ಪ್ರದೇಶದಲ್ಲಿ ನೋಡ್ಬೋದು, ಕ್ರಿಕೆಟ್ಗಳು ನಾನು ಹಳ್ಳಿಗಳಲ್ಲಿದ್ದಾಗ ಕ್ರಿಕೆಟ್ ಆಡ್ತಾಯಿದ್ದೆ. ಆ ಕ್ರಿಕೆಟ್ಟು ಬ್ಯಾಟು ಬಾಲು ಸ್ಟಂಪ್ ಇರುತ್ತೆ, ಅದನ್ನ ಯಾರೋ ಒಬ್ಬರು ಪಾಪ ದುಡ್ಡಿರೋರು ತರ್ತಿದ್ರು, ನಾವು ದುಡ್ಡು ಇಲ್ದಿರೋರು ಆಡೋದಕ್ಕೆ ಮಾತ್ರ ಹೋಗೋದು. ಸೊ ಅವನು ಟೀಮ್ ಸೋಲುತ್ತೆ ಅಂದಾಗ ಅವನು ಬ್ಯಾಟು ಬಾಲು ಸ್ಟಂಪ್ ಎತ್ಕೊಂಡು ಓಡೋಗ್ಬಿಡ್ತಾರೆ. ಅದು ಯಾರು ಅದರ ಮಾಲೀಕರು ಅವರು. ಇಮ್ರಾನ್ ಖಾನ್ ಕೂಡ ಹಾಗೆ ಮಾಡಿದ್ರು. ತಾವು ಸೋಲ್ತೀವಿ ಅಂತ ಗೊತ್ತಿದ್ದಾಗ ಅವರು ಸ್ಟಂಪ್ಗಳನ್ನು ಬ್ಯಾಟನ್ನು ಎಲ್ಲ ಎತ್ಕೊಂಡು ಪಲಾಯನ ಮಾಡಿಬಿಟ್ರು. ಪ್ರತಿಪಕ್ಷಗಳು ಮೈದಾನದಲ್ಲ ಹಾಗೆ ಉಳಿದು. ಅದರ ನಂತರ ಬೆಳವಣಿಗೆಗಳು ಆಯಿತು, ಅದು ಮುಖ್ಯ ಅಲ್ಲ. ಆದರೆ ಪಾಕಿಸ್ತಾನ ಈಗ ಒಂದು ದುರಂತದ ಸ್ಥಿತಿಯನ್ನು ತಲುಪಿದೆ, ಪ್ರಪಾತವನ್ನು ತಲುಪಿಬಿಟ್ಟಿದೆ. ವೈಫಲ್ಯಗಳ ಮೇಲೆ ವೈಫಲ್ಯ ಪಾಕಿಸ್ತಾನ. ಯಾಕೆ ಪಾಕಿಸ್ತಾನ ಇಂಥ ಒಂದು ಸ್ಥಿತಿಗೆ ಬಂದಿದೆ ಅನ್ನೋದನ್ನು ನಾವು ಆಲೋಚನೆ ಮಾಡೋಣ. ಪ್ರತಿ ಒಂದರಲ್ಲೂ ಪಾಕಿಸ್ತಾನ ವಿಫಲ ಆಗ್ತಾ ಇದೆ. ಸ್ಪಷ್ಟವಾದ ವಿದೇಶಾಂಗ ನೀತಿ ಇಲ್ಲದೇನೆ ಯಾರ್ಯಾರಿಗೋ ದುಡ್ಡಿಗಾಗಿ ಮಾರ್ಕೊಬಿಡ್ತು, ಡಾಲರ್ಗಳಿಗಾಗಿ ಮಾರ್ಕೊಡ್ತು ಪಾಕಿಸ್ತಾನ. ಒಂದು ಹಂತದವರೆಗೆ ಅಮೇರಿಕಾದ ಚೇಲ ಆಗಿದ್ದಂಥ ಪಾಕಿಸ್ತಾನ ನಂತರ ಚೀನಾದ ಚೇಲ ಆಯಿತು. ಯಾರು ದುಡ್ಡು ಕೊಡ್ತಾರೆ ಪ್ರತಿದಿನ ಭಿಕ್ಷೆ ಬೇಡುವ ಸ್ಥಿತಿಗೆ ಪಾಕಿಸ್ತಾನ ತಲುಪಿತು. ಆರ್ಥಿಕ ನೀತಿನೇ ಇಲ್ಲದೆ ಆರ್ಥಿಕತೆ ದಿವಾಳಿ ಹಂತಕ್ಕೆ ಬಂತು. ಇನ್ಫ್ಲೇಷನ್, ಹಣದುಬ್ಬರ ಅಂತ ನಾವೇನು ಹೇಳ್ತೀವಿ, ಹಣದುಬ್ಬರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಜನರಿಗೆ ಸಾಮಾನ್ಯ ದಿನನಿತ್ಯದ ಬಳಕೆಯ ವಸ್ತುಗಳನ್ನು ಖರೀದಿ ಮಾಡದಿರುವ ಸ್ಥಿತಿಗೆ ಪಾಕಿಸ್ತಾನದ ಜನ ಬಂದು ತಲುಪಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಇಮ್ರಾನ್ ಖಾನ್ ವಿರುದ್ಧ ಎದ್ದು ನಿಂತಿದ್ದರು. ಆದರೆ ಇಮ್ರಾನ್ ಖಾನ್ ಹೇಗೆ ಒಳಗಡೆ ಒಂದು ದುರಹಂಕಾರ ಇದೆ. ಅವರು ನಾನು ಅನ್ನೋದೇ ಇಮ್ರಾನ್ ಖಾನ್ ಎಂದೂ ಮಾತಾಡಿಲ್ಲ. ಅವರು ಕ್ರಿಕೆಟ್ ಟೀಮ್ನಲ್ಲಿ ಇದ್ದಾಗಲೂ ಕೂಡ ಅವರು ಟೀಮ್ ಅನ್ನೋದು ಅವ್ರಿಗೆ ಇರಲಿಲ್ಲ, ನಾನು ಅನ್ನೋದು ಮಾತ್ರ ಇತ್ತು. ಅವರು ವರ್ಲ್ಡ್ ಕಪ್ಪನ್ನು ಗೆದ್ದ ಸಂದರ್ಭದಲ್ಲಿ ಕೂಡ ಇದು ನನ್ನ ಸಂಗಾತಿಗಳು, ನನ್ನ ಟೀಮಿನಲ್ಲಿರುವ ಸದಸ್ಯರು ನನಗೆ ಕೊಟ್ಟ ಉಡುಗೊರೆ ಅಂತ ಹೇಳ್ಬಿಟ್ಟಿದ್ರು ಇಮ್ರಾನ್ ಖಾನ್. ಇಮ್ರಾನ್ ಖಾನ್ ಸ್ಟೈಲೇ ಹಾಗೆ. ಅಧಿಕಾರಕ್ಕೆ ಬಂದ ಮೇಲೆ ಕೂಡ ನಾನು ನಾನು ಅಂದುಕೊಂಡೆ ಅವರು ಒಂದು ಹಂತಕ್ಕೆ ಬಂದು ತಲುಪಿದರು. ಸೊ ಸೈನ್ಯದ ಜೊತೆ ಜಗಳ ಆಡಿದ್ರು. ಸೈನ್ಯದ ಮುಖ್ಯಸ್ಥರ ಅವಧಿ ವಿಸ್ತರಣೆ ಏನಿದೆ, ಜನರಲ್ ಬಾಜ್ವಾ ಅವರ ಅವಧಿ ವಿಸ್ತರಣೆ ಮಾಡುವ ಸಂದರ್ಭದಲ್ಲೂ ತಕರಾರು ಮಾಡಿದ್ರು. ಹಾಗೆಯೇ ಪವರ್ಫುಲ್ ISI, ಪಾಕಿಸ್ತಾನದಲ್ಲಿ ಅತಿ ಪವರ್ಫುಲ್ ಆದ್ದು ISI. ಆ ISI ಮುಖ್ಯಸ್ಥನ ನೇಮಕದಲ್ಲೂ ಕೂಡ ಜನರಲ್ ಬಾಜ್ವಾ ಅವರು ಯಾರ ಹೆಸರನ್ನ ರೆಕಮೆಂಡ್ ಮಾಡಿದ್ರು ಅದು ಬಿಟ್ಟುಬಿಟ್ಟು ತಮಗೆ ಬೇಕಾದನ್ನು ನೇಮಿಸೋದಕ್ಕೆ ಯತ್ನ ಮಾಡಿದ್ರು, ನಂತರ ಸೋತರು. ಹೀಗೆ ಕಾಲು ಕೆದರಿ ಸೈನ್ಯದ ಜೊತೆ ಜಗಳ ಮಾಡ್ತಾ ತಾನೇನೋ ಜುಲ್ಫಿಕರ್ ಅಲಿ ಭುಟ್ಟೋ ಅನ್ನೋ ರೀತಿಯಲ್ಲಿ ಅವರು ವರ್ತನೆ ಮಾಡಿದ್ರು. ಜುಲ್ಫಿಕರ್ ಅಲಿ ಭುಟ್ಟೋ ಭಾಳ ಡಿಫ್ರೆಂಟ್ ಆದ ಪೊಲಿಟಿಷಿಯನ್ ಆಗಿದ್ದರು. ಅವರು ಸೈನ್ಯದ ವಿರುದ್ಧ ಎದ್ದು ನಿಂತಿದ್ರು. ಆದರೆ ಅಲ್ಟಿಮೇಟ್ಲಿ ಏನಾಯಿತು ಗೊತ್ತಿದೆ ದುರಂತ. ಪಾಕಿಸ್ತಾನದಲ್ಲಿ ಹಾಗೆ ಸೈನ್ಯದ ಮಾತನ್ನು ಕೇಳಿದರೆ ಅಧಿಕಾರ ಕಳ್ಕೊತಾರೆ, ಇಲ್ದಿದ್ರೆ ಯಾವುದೋ ಪ್ರಕರಣಗಳಲ್ಲಿ ಅವ್ರನ್ನ ಸಿಲುಕಿಸಿ ಜೈಲಿಗೆ ಅಟ್ಟಲಾಗುತ್ತೆ. ಪಾಕಿಸ್ತಾನದ ಸೈನ್ಯ ಅಷ್ಟು ಪವರ್ಫುಲ್. ಹಾಗಿದ್ರೆ ಪಾಕಿಸ್ತಾನ ಈ ಸ್ಥಿತಿಗೆ ಬರುವುದಕ್ಕೆ ಕಾರಣಗಳೇನು ಅನ್ನೋದನ್ನು ನಾವು ನೋಡೋಣ. ಇಮ್ರಾನ್ ಖಾನ್ ಪ್ರಕರಣ ಒಂದು, ಅವರು ಸುಪ್ರೀಂ ಕೋರ್ಟ್ ಏನು ಕೊಡುತ್ತೆ, ನಂತರ ಅನ್ರೆಸ್ಟ್ ಪ್ರಾರಂಭ ಆಗ್ಬೋದು ಅನ್ನುವ ಮಾಹಿತಿಗಳು ಕೂಡ ಇವೆ. ಮೋಸ್ಟ್ಲಿ ಅನ್ರೆಸ್ಟ್ ಪ್ರಾರಂಭ ಆಗಿ ಅಲ್ಲಿ ಇನ್ನೇನೇನಾಗುತ್ತೋ ಗೊತ್ತಿಲ್ಲ, ಅದಾದ ಮೇಲೆ ನೋಡೋಣ. ಆದರೆ ಇವತ್ತು ಪಾಕಿಸ್ತಾನ ಈ ಸ್ಥಿತಿಗೆ ಬಂದು ತಲುಪಿದ್ದು ಹೇಗೆ? ಪಾಕಿಸ್ತಾನದ ಪಿತಾಮಹ ಮಹಮ್ಮದ್ ಅಲಿ ಜಿನ್ನಾ ಅವರು ಮುಸ್ಲಿಮರಿಗೆ ಒಂದು ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಹೋರಾಟ ಮಾಡಿದ್ರು ನಿಜ. ಆದರೆ ಪಾಕಿಸ್ತಾನ ಜನಿಸಿದ ಸಂದರ್ಭದಲ್ಲಿ ಅವರು ಪಾಕಿಸ್ತಾನದಲ್ಲಿ ಎಲ್ಲ ಸಮುದಾಯಗಳಿಗೂ ಸಮಾನವಾದ ಅಧಿಕಾರ ಹಕ್ಕು ಇರಬೇಕು ಅಂತ ಪ್ರತಿಪಾದಿಸಿದರು. ಆದರೆ ಹೆಚ್ಚು ಕಾಲ ಜಿನ್ನ ಬದುಕು ಉಳಿಲೇ ಇಲ್ಲ. ಜಿನ್ನ ಸಾವಿನ ನಂತರ ಪಾಕಿಸ್ತಾನದ ರಾಜಕೀಯ ಮತ್ತು ಸಾಮಾಜಿಕ ಬದುಕು ಬದಲಾಗ್ತಾ ಹೋಯಿತು. ಅದು ಮುಸ್ಲಿಂ ರಾಷ್ಟ್ರ ಅನ್ನುವ ಹೆಸರಿನಲ್ಲಿ ಧರ್ಮದ ಆಧಾರದ ಮೇಲೆ ಕಟ್ಟಲು ಹೋದಂಥ ರಾಷ್ಟ್ರ ಹಲವು ಅತಿರೇಕಗಳಿಂದಾಗಿ ದುರ್ಬಲವಾಗ್ತಾ ಎಲ್ಲವನ್ನು ಕಳೆದುಕೊಳ್ತಾ ಬಂತು. ಆರ್ಥಿಕತೆ ಕುಸಿದಾದ ಮೇಲೆ ನಿರುದ್ಯೋಗ ಜಾಸ್ತಿ ಆಯಿತು, ಬಡತನ ತಾಂಡವ ಆಡತೊಡಗಿತು. ಅದರ ನಡುವೆ ಪ್ರಥಮ ಪ್ರಧಾನಿ ಯಾರಿದ್ದರು ಆ ಸಂದರ್ಭದಲ್ಲಿ ಕೂಡ ಅವರ ಹತ್ಯೆಯಾದದ್ದು ನಮಗೆ ಗೊತ್ತಿದೆ. ಅದಾದ ಮೇಲೆ 30 ವರ್ಷಗಳ ಕಾಲ ಸೈನ್ಯ ಆಡಳಿತ ನಡೆಸಿತು ಪಾಕಿಸ್ತಾನದಲ್ಲಿ. ಅದು ದುರಂತಗಳ ಬಹುದೊಡ್ಡ ಸರಮಾಲೆ. ಆದರೆ ಈ ನಡುವೆ ಪಾಕಿಸ್ತಾನ ತಮ್ಮದು ಇಸ್ಲಾಮಿಕ್ ರಾಷ್ಟ್ರ ಅಂತ ಒಂದು ಎಪ್ರೋಚ್ ಇದೆಯಲ್ಲ, ಅದೇ ಈ ಎಲ್ಲ ದುರಂತಗಳಿಗೆ ಕಾರಣ ಆಯಿತು. ಮೊದಲನೇದಾಗಿ, ಯಾವುದೇ ಸಮಾಜದಲ್ಲಿ ಶಿಕ್ಷಣ ಅನ್ನೋದು ಬಹಳ ಮುಖ್ಯವಾದದ್ದು. ನಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಶಿಕ್ಷಣ ಏನಿರಬೇಕು? ಶಿಕ್ಷಣ ಧರ್ಮಾಧಾರಿತವಾಗಿ ಇರಕೂಡದು. ಶಿಕ್ಷಣ ಧರ್ಮವನ್ನು ಬಿಟ್ಟಿರಬೇಕು. ವೈಜ್ಞಾನಿಕವಾಗಿ ಶಿಕ್ಷಣವನ್ನು ಕಲಿಸುವ ಕೆಲಸ ಆಗಬೇಕು. ಪಾಕಿಸ್ತಾನದಲ್ಲಿ ಅದಾಗಲೇ ಇಲ್ಲ. ಅವರ ಇಡೀ ಪಠ್ಯಪುಸ್ತಕಗಳಲ್ಲಿ ಇತಿಹಾಸವನ್ನು ಸಂಪೂರ್ಣವಾಗಿ ತಿರುಚಲಾಯಿತು. ಹಿಂದೂ ದ್ವೇಷವನ್ನು ತುಂಬಲಾಯಿತು. ಮೊಘಲರನ್ನು ಇದ್ದಕ್ಕಿದ್ದ ಹಾಗೆ ಅವರನ್ನು ಸಿಂಹಾಸನದ ಮೇಲೆ ಕೂಡಿಸಿ ಮೊಘಲರ ಎಲ್ಲ ದುರ್ಗುಣಗಳನ್ನು, ದೌರ್ಬಲ್ಯಗಳನ್ನು ಮರೆಮಾಚಲಾಯಿತು. ತಮ್ಮ ಮೂಲ ಮೊಘಲರು ಅಂದ್ಕೊಂಡ್ರು. ಅದ್ರ ಜೊತೆಗೆ ಬಹುತೇಕ ಪಾಕಿಸ್ತಾನದ ಮುಸ್ಲಿಮ್ಸ್ ಏನಿದ್ದಾರೆ ಅವರು ಮೂಲ ಹಿಂದೂಗಳೇ ಆಗಿದ್ದಾರೆ. ಆದರೆ ಅವರು ತಮ್ಮ ಮೂಲ ಎಲ್ಲ ಟರ್ಕಿಯಿಂದ ಬಂದವರು, ನಾವು ತುರ್ಕರು, ಟರ್ಕಿಸ್ತಾನದವರು ಅಂತ ಹೇಳ್ತಾವು. ಇಡೀ ಪಠ್ಯಪುಸ್ತಕಗಳು ಈ ರೀತಿ ತುಂಬಲಾಯಿತು. ಒಂದು ಮದ್ರಸಾಗಳಲ್ಲಿನ ಶಿಕ್ಷಣ ಅದು ಒಂದು ನಿಯಂತ್ರಣಕ್ಕೆ ಒಳಪಟ್ಟಿದ್ದು. ಅದಾದಮೇಲೆ ಶಾಲೆ ಕಾಲೇಜುಗಳನ್ನು ತೆರೆಯೋದಕ್ಕೆ ಯತ್ನ ಮಾಡಲೇ ಇಲ್ಲ ಪಾಕಿಸ್ತಾನದಲ್ಲಿ.
ಉನ್ನತ ಈಗ ಭಾರತದಲ್ಲಿ ನೋಡಿ ಎಷ್ಟು ಶೈಕ್ಷಣಿಕ ಸಂಸ್ಥೆಗಳಿವೆ, IITಗಳು, ಇನ್ನೊಂದು ಮತ್ತೊಂದು, ಪ್ರತಿಯೊಂದು ಕೂಡ ಭಾರತದ ಶಿಕ್ಷಣ ಅತ್ಯುಚ್ಚವಾದ ಮಟ್ಟದ್ದು ಅಂತ. ಅದನ್ನು ನಾಶಪಡಿಸುವ ಯತ್ನ ಈಗ ನಡೀತಾ ಇದೆ. ಅದನ್ನ ಇನ್ನೊಂದು ಸಲ ನಾನು ಮಾತನಾಡ್ತೀನಿ. ಆದರೆ ಪಾಕಿಸ್ತಾನದಲ್ಲಿ ಹಾಗಾಗಲೇ ಇಲ್ಲ. ಶಿಕ್ಷಣವನ್ನು ಸಂಪೂರ್ಣವಾಗಿ ಅವರಿಗೆ ಬೇಕಾದ ಹಾಗೆ ಹೇಳ್ತಾ ಇದ್ರೆ ಗುಣಮಟ್ಟ ನಾಶ ಆಗ್ತಾ ಹೋಯಿತು. ಅದರ ಜೊತೆ ಇಸ್ಲಾಮಿಕ್ ಕಂಟ್ರೀಸ್ನ ಮಕ್ಕಳುಗಳೇ ಅಲ್ಲಿ ಓದೋದಕ್ಕೆ ಬರೋದಕ್ಕೆ ನಿರಾಕರಿಸ್ತಾರೆ. ಯಾಕಂದರೆ ಆ ಮಟ್ಟದಲ್ಲಿ ಕಳಪೆ ಮಟ್ಟದ ಶಿಕ್ಷಣ ಅದು. ಒಂದೆಡೆ ಶಿಕ್ಷಣವನ್ನು ಹೀಗೆ ನಾಶಪಡಿಸೋಕೆ ಅದರ ಪ್ರಾರಂಭ ಮಾಡಿದರೆ, ಇನ್ನೊಂದೆಡೆ ಪಾಕಿಸ್ತಾನದ ಬಹುಮುಖಿ ಸಂಸ್ಕೃತಿಯ ಮೇಲೆ ನಡೆದಂಥ ದಾಳಿ. ಬೆಂಗಾಲಿಗಳನ್ನು ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ನೋಡಿ ಅವರನ್ನು ಅವರ ಮೇಲೆ ನಡೆಸಿದ ದೌರ್ಜನ್ಯಗಳು ಇನ್ನೊಂದಿಂದಾಗಿ ಬಾಂಗ್ಲಾದೇಶ ಹುಟ್ಟುಕೊಂಡಿದ್ದು ನಮಗೆ ಗೊತ್ತಿದೆ. ಅದು ಅಲ್ಲಿಗೆ ಸೀಮಿತ ಆಗಿಲ್ಲ. ಇನ್ನು ಅಲ್ಲಿರುವ ಸಿಂಧಿಗಳ ಮೇಲೆ ಇದೇ ರೀತಿಯ ದಾಳಿಗಳು ನಡೀತಾ ಇವೆ. ಬಲೂಚಿಗಳು ಬಲೂಚಿಸ್ತಾನ್ ಲಿಬರೇಷನ್ ಫ್ರಂಟ್ ಅಂತ ಕಟ್ಕೊಂಡು ಅದನ್ನ ಪ್ರತ್ಯೇಕವಾದ ಒಂದು ದೇಶವನ್ನು ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ. ಯಾಕಂದರೆ ಅವರ ಸಂಸ್ಕೃತಿಯ ಮೇಲೆ ನಡೆದಂಥ ದಾಳಿ ಅದು. ಅವರು ಅದರ ಜೊತೆಗೆ ಸುನ್ನಿ ಮತ್ತು ಇವರ ನಡುವಿನ ಹೋರಾಟ ಅದು. ಸುನ್ನಿ ಮುಸ್ಲಿಮರೇ ಮಹಾರ್ ಗ್ರೇಟ್ ಅನ್ನುವ ಒಂದು ಪ್ರತಿಪಾದನೆ ನಡೆಸ್ತಾ ಹೋದರು ಅವರು. ಶಿಯಾ ಮುಸ್ಲಿಮರ ಮೇಲೆ ಅವ್ರನ್ನ ಎರಡನೇ ದರ್ಜೆ ಪ್ರಜೆಗಳನ್ನು ನೋಡಲಾಯಿತು. ಅಹಮದಿಯರ ಮೇಲೆ, ಅದೇ ಇಸ್ಲಾಂ ಧರ್ಮದ ಅಹಮದಿಯರು ಮತ್ತು ಶಿಯಾಗಳ ಮೇಲೆ ಇವರು ದಬ್ಬಾಳಿಕೆ ನಡೆಯೋಕ್ಕೆ ಪ್ರಾರಂಭ ಆಯಿತು. ಹೀಗೆ ಒಳಗಡೆ ಯಾವಾಗ ಈ ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸುವ ಪ್ರಕ್ರಿಯೆ ನಡೀತಾ ಹೋಗ್ತಲ್ಲ, ಆವಾಗ ವಿಘಟನೆ ಪ್ರಾರಂಭ ಆಗುತ್ತೆ. ಯಾವುದೇ ದೇಶದಲ್ಲಿ ಬಹುಮುಖಿ ಸಂಸ್ಕೃತಿ, ಭಾರತದಲ್ಲಿ ಬಹುಮುಖಿ ಸಂಸ್ಕೃತಿ ಇರಬೇಕು ಅಂತ ವಾದ ಮಾಡ್ತಿರೋದು ಆ ಕಾರಣಕ್ಕೆ. ನಮಗೆ ಪಾಕಿಸ್ತಾನ ಒಂದು ಪಾಠ ಆಗಬೇಕು ಅಂತ ನಂಬುದವನು ನಾನು. ಅದರ ಜೊತೆಗೆ ಭಾಷೆಗಳ ಮೇಲೆ ನಡೆದಂಥ ದಬ್ಬಾಳಿಕೆ ಪಾಕಿಸ್ತಾನದಲ್ಲಿ. ನೀವು ಪಂಜಾಬ್ ಈಗ ಇಡೀ ಆಡಳಿತದ ನಿಯಂತ್ರಣ ಪಂಜಾಬಿಗಳ ಕೈಯಲ್ಲಿದೆ. ಸೈನ್ಯದಲ್ಲಿ ಪಂಜಾಬಿಗಳಿದ್ದಾರೆ. ಆದರೆ ಪಂಜಾಬಿ ಭಾಷೆಯನ್ನು ಸಂಪೂರ್ಣವಾಗಿ ನಾಶಪಡಿಸಲಾಗಿದೆ. ಸ್ವಾತಂತ್ರ್ಯ ಸಂದರ್ಭದಲ್ಲಿದ್ದ ಸಿಂಧಿ ಪತ್ರಿಕೆಗಳು ಹಲವಾರು ಮುಚ್ಚಿ ಹೋಗ್ಬಿಟ್ಟಿವೆ. ಉರ್ದು ಬಿಟ್ಟರೆ ಬೇರೆ ಇಲ್ಲ. ನಾವು ಹೇಳ್ತೀವಲ್ಲ ಹಿಂದಿ ಒಂದೇ ಅಂತ, ನಾವು ಆ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ. ಸೊ ಸಿಂಧಿ ಪತ್ರಿಕೆಗಳು ಮುಚ್ಚೋದು, ಪಂಜಾಬಿ ಪತ್ರಿಕೆಗಳು ಮುಚ್ಚೋಯ್ತು. ಕೇವಲ ಉರ್ದು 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 ಅಂತ. ಈ ಉರ್ದು ಮೂಲಕ ನಡೆಸಿದ ಈ ಭಾಷಾ ದಬ್ಬಾಳಿಕೆ ಏನಿದೆ ಅದು ಕೂಡ ಪಾಕಿಸ್ತಾನ ಒಳಗಡೆ ವಿಘಟನೆಗೊಳ್ಳುವುದಕ್ಕೆ, ದುರ್ಬಲಗೊಳ್ಳುವುದಕ್ಕೆ ಕಾರಣ ಆಗ್ತಾ ಇತ್ತು. ಹೀಗೆ ಒಂದೊಂದೇ ವಿಘಟನೆಯನ್ನು ಮಾಡ್ತಾ ಮಾಡ್ತಾ ಹೋದರು. ಅದರ ಜೊತೆಗೆ ಬಹುತೇಕ ಈ ಶಿಯಾಗಳು, ಅಹಮದಿಯರು ಅವ್ರನ್ನ ಎರಡನೇ ದರ್ಜೆ ಪ್ರಜೆಗಳನ್ನು ನೋಡಾಯಿತು. ಹಿಂದೂಗಳು ಬಿಡಿ, ಭಾಳ ಅಲ್ಪಸಂಖ್ಯಾತರು, ಅದರ ಪ್ರಮಾಣ ಕೂಡ ಕಡಿಮೆ ಆಗಿದೆ. ಅವ್ರನ್ನು ಕೂಡ ಎರಡನೇ ದರ್ಜೆ, ಅವರು ಹಾಳಾಗೋಗ್ಲಿ ಸ್ವಾಮಿ. ಯಾರು ಭಾರತದಿಂದ ಕನಸುಗಳನ್ನು ಹೊತ್ತು ಪಾಕಿಸ್ತಾನಕ್ಕೆ ಹೋದಂಥ ಮುಸ್ಲಿಮ್ಗಳು, ಅವರನ್ನು ಕೂಡ ಎರಡನೇ ದರ್ಜೆ ಪ್ರಜೆಗಳಾಗಿ ಅವರು ತಮ್ಮದೇ ಆದ ಪಾರ್ಟಿಯನ್ನು ಕೊಟ್ಟರು, MQM ಅಂತ. ಅದರ ಮುಖ್ಯಸ್ಥರು ಈಗ ಲಂಡನ್ನಲ್ಲಿ ಇರ್ತಾರೆ, ಬಟ್ ಅದು ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಕರಾಚಿ ಪ್ರದೇಶದಲ್ಲಿ ಇರುವಂಥವ್ರು, ಭಾರತದಿಂದ ಎಸ್ಪೆಷಲಿ ಉತ್ತರ ಪ್ರದೇಶ ಲಕ್ನೋಗಳಿಂದ ಹೋದಂಥ ಮುಸ್ಲಿಮರು, ಅವರಿಗೂ ಕೂಡ ಸಮಾನ ಅಧಿಕಾರವನ್ನು ಪಾಕಿಸ್ತಾನದಲ್ಲಿ ಕೊಡಲೇ ಇಲ್ಲ. ಇವತ್ತಿಗೂ ಕೂಡ ಅವರನ್ನು ಅಪನಂಬಿಕೆಯಿಂದ ನೋಡಲಾಗುತ್ತೆ, ಸಂಶಯದಿಂದ ನೋಡಲಾಗುತ್ತೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋದ ಮುಸ್ಲಿಮರೇ ಈ ಪರಿಸ್ಥಿತಿಯನ್ನು ಅಲ್ಲಿ ಅನುಭವಿಸ್ತಾ ಇದ್ದಾರೆ. ಸೊ ಇದು ಯಾವ ರೀತಿಯ ಸ್ಥಿತಿಗೆ ತಂತು ಅಂತ ಅಂದರೆ, ಸಾಮಾಜಿಕವಾಗಿ ಒಂದು ಕಡೆ ವಿಘಟನೆಗೊಳ್ತಾ ಹೋದದ್ದು, ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸೋಕೆ ಹೋದದ್ದು, ಬೇರೆ ಬೇರೆ ಭಾಷೆಗಳ ಮೇಲೆ ನಡೀತಾ ಇರುವಂತಹ ದಾಳಿಗಳು. ಯಾಕಂದರೆ ಪಾಕಿಸ್ತಾನದಲ್ಲಿ ಆ ರೀತಿ ಒಂದು ಬಹುಮುಖಿ ಸಂಸ್ಕೃತಿ ಇತ್ತು. ಒಂದು ಕಡೆ ಪಸ್ತೂನರು, ಮತ್ತೊಂದು ಕಡೆ ಪಠಾಣರು, ಇನ್ನೊಂದು ಕಡೆ ಸಿಂಧುಗಳು, ಮತ್ತೊಂದು ಕಡೆ ಬಲೂಚಿಗಳು. ಸೊ ಹೀಗೆ ಬೆಂಗಾಲಿಗಳು ಈಗ ಹೋದರು ಹೊರಗಡೆ, ಬೆಂಗಾಲಿಗಳು ಬೇರೆ. ಇವರೆಲ್ಲರೂ ಕೂಡ ಅವರೆಲ್ಲರ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬರುವ ಕೆಲಸ ಮಾಡಿದರೆ ಪಾಕಿಸ್ತಾನಕ್ಕೆ ಈ ಸ್ಥಿತಿ ಬರ್ತಿರಲಿಲ್ಲ ಅಂತ. ಇದು ಆದ ಮೇಲೆ ಅಲ್ಲಿ ಸೈನ್ಯದ ಆಡಳಿತ, ಸೈನ್ಯದ ಒಂದು ಮನಸ್ಥಿತಿ ಇರುತ್ತೆ. ಅವರು ಬಂದೂಕಿನ ನಳಿಗೆಯ ಮೂಲಕ ಮಾತನಾಡ್ತಾರೆ ಸೈನಿಕರು. ಸೈನಿಕರು ದೇಶವನ್ನು ಕಾಪಾಡ್ತಾರೆ ನಿಜ, ಆದರೆ ಸೈನಿಕರಿಗೆ ಅಧಿಕಾರ ಬಂದ ತಕ್ಷಣ ಈ ಸೈನಿಕ ಮನಸ್ಥಿತಿಯನ್ನು ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ಅವರು ಬಂದೂಕಿನ ನಳಿಗೆಯ ಮೂಲಕ ಎಲ್ಲವನ್ನ ಹತ್ತಿಕ್ಕೋದಕ್ಕೆ ಹೊರಟರು. ಅದು ಈಗಲೂ ಸಾಧ್ಯ ಆಗಿಲ್ಲ. ಈ ಬಲೂಚಿಸ್ತಾನದಲ್ಲಿ ಅಲ್ಲಿರುವ ಪ್ರತಿಭಟನೆಗಳು, ಆ ಕಾರಣಕ್ಕೆ ಚೀನಾ ಜೊತೆ CPEC ಅಂತ ಒಂದೇನು ರಸ್ತೆ ಯೋಜನೆ ಬರ್ತಾ ಇದೆ, ಅಲ್ಲಿ ಆಗಾಗ ದಾಳಿಗಳು, ಹಿಂಸಾಚಾರ ನಡೀತಾನೆ ಇದೆ. ಅದರ ಜೊತೆಗೆ ಸುನ್ನಿ ಮುಸ್ಲಿಮರಿಗೆ ಸಂಬಂಧಪಟ್ಟ ಹಲವು ಉಗ್ರಗಾಮಿ ಸಂಘಟನೆಗಳೇನಿವೆ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಬಂದರು, ಅವರು ನಡೆಸ್ತಿರುವಂಥ ದಾಳಿಗಳು ಅದು ಕೂಡ ಪಾಕಿಸ್ತಾನವನ್ನು ದುರ್ಬಲಗೊಳಿಸ್ತಾ ಇದೆ. ಬಲೂಚಿಗಳ ಮೇಲೆ ಎಡೆಬಿಡದೆ ಎಷ್ಟು ಲಕ್ಷಾಂತರ ಬಲೂಚಿಗಳನ್ನು ಹಿಂಸೆ ಮಾಡಿ ಕೊಲ್ಲಲಾಯಿತು, ಹತ್ಯೆ ಮಾಡಲಾಯಿತು. ಆ ನೋವು ಅವರಿಗೆ ಇದೆ ಅಂತ. ಅದ್ರ ಜೊತೆಗೆ ನಮ್ಮವರನ್ನೇ, ನಮ್ಮ ದೇಶದಲ್ಲೂ ಇರುವವರನ್ನೇ ಧಾರ್ಮಿಕ ಕಾರಣಕ್ಕೆ ಇನ್ನೊಂದು ಕಾರಣಕ್ಕೆ ಹತ್ಯೆ ಮಾಡ್ತಾ ಬಂದರೆ ಅದು ಒಳಗಡೆ ಆ ದೇಶ ನಶಿಸ್ತಾ ಹೋಗುತ್ತೆ. ಅದು ದೇಶವಾಗಿ ಉಳಿಯೋದಿಲ್ಲ. ಅದು ದೇಶವಾಗಿ ಉಳಿಬೇಕು ಅಂದರೆ ಭಾಷೆ, ಸಂಸ್ಕೃತಿ, ಬಹುಮುಖಿ ಸಂಸ್ಕೃತಿ ಅಂತ ನಾನೇನಂತೀನಿ ಅದನ್ನು ಉಳಿಸಿಕೊಂಡು ಬರಬೇಕು ಅಂತ. ಆದರೆ ಸೈನ್ಯ ಅದನ್ನು ಮಾಡಲೇ ಇಲ್ಲ. ಇವತ್ತು ಪಾಕಿಸ್ತಾನದ ರಾಜಕಾರಣದಲ್ಲಿ ಸೈನ್ಯದೇ ಪಾರುಪತ್ಯ, ಜನತಂತ್ರ ಹೆಸರಿಗೆ ಮಾತ್ರ ಬೇಕು. ಸೈನ್ಯ ಯಾರನ್ನು ನೇಮಿಸುತ್ತೋ ಅವರು ಪ್ರಧಾನಿ ಆಗ್ತಾರೆ, ಅದಿಲ್ಲದಿದ್ದರೆ ಇಲ್ಲ. ಯಾಕೆಂದರೆ ದೇಶವನ್ನು ಕೇವಲ ಧರ್ಮದ ಆಧಾರದ ಮೇಲೆ, ಮಸೀದಿ ದೇವಸ್ಥಾನಗಳ ಮೇಲೆ ದೇಶವನ್ನು ನಡೆಸೋಕ್ಕಾಗಲ್ಲ. ದೇಶವನ್ನು ನಡೆಸುವವರಿಗೆ ಒಂದು ಬ್ರಾಡರ್ ಆದ ಮನಸ್ಸು ಬೇಕು. ಇಡೀ ದೇಶ ಅನ್ನುವುದು ಒಂದು ಕಲ್ಪನೆ ಬೇಕು. ದೇಶ ಅಂದರೆ ಕ್ಯಾಲೆಂಡರ್ ಅಲ್ಲ, ದೇಶ ಅಂದರೆ ಧರ್ಮ ಅಲ್ಲ. ಕುರಾನ್ ಭಗವದ್ಗೀತೆ ಇಟ್ಕೊಂಡು ನೀವು ದೇಶ ನಡೆಸೋಕ್ಕಾಗಲ್ಲ, ಬೈಬಲನ್ನು ಇಟ್ಕೊಂಡು ದೇಶ ನಡೆಸೋಕ್ಕಾಗಲ್ಲ. ಅದು ಇತಿಹಾಸ ನಮಗೆ ತೋರಿಸಿಕೊಟ್ಟದ್ದು.
ಧರ್ಮ ಅನ್ನುವುದು ವೈಯಕ್ತಿಕ ಆಚರಣೆ ಹಂತದಲ್ಲಿರಬೇಕಾದ ಹೊರತು ಅದು ಸಾಮಾಜಿಕವಾಗಿ ಪಾರುಪತ್ಯ ಮಾಡ್ತಾ ಹೋದರೆ ಈ ಅಪಾಯಗಳು ಸಂಭವಿಸ್ತವೆ. ಪಾಕಿಸ್ತಾನಕ್ಕೆ ಇಂಥ ಒಂದು ಅಪಾಯದ ಘಟ್ಟದಲ್ಲಿ ಪಾಕಿಸ್ತಾನ ಇದೆ. ಅದು ಪ್ರಪಾತಕ್ಕೆ ತಳ್ಳಲ್ಪಟ್ಟಿದೆ, ತನ್ನನ್ನೇ ತಾನು ತಳ್ಳಿಕೊಟ್ಟಿದೆ. ಸೊ ಆ ಕಾರಣಕ್ಕಾಗಿ ಪಾಕಿಸ್ತಾನ ಇವತ್ತು ನಾಶದ ಅಂಚಿಗೆ ಬಂದು ನಿಂತಿದೆ. ಅದು ಸ್ವಯಂಕೃತ ಅಪರಾಧದಿಂದ. ಜನರಿಗೆ ಅನ್ನವನ್ನು ಕೊಡುವ ಬದಲು, ಜನರಿಗೆ ವಸತಿಯನ್ನು ಕೊಡುವ ಬದಲು ಕೇವಲ ಅತ್ಯಾಧುನಿಕವಾದ ಶಸ್ತ್ರಾಸ್ತ್ರವನ್ನು ಇಟ್ಟು ಭಾರತ ಏನೋ ಮಾಡುತ್ತೆ, ಭಾರತ ಏನೋ ಮಾಡುತ್ತೆ, ಹಿಂದೂಸ್ತಾನ್ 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 ಅಂತೇಳಿ ಅವರ ಇಡೀ ಸಂಪನ್ಮೂಲವನ್ನು ಸೈನ್ಯಕ್ಕೆ ಖರ್ಚು ಮಾಡೋವಂಥದ್ದು. ಇದ್ದಕ್ಕಿದ್ದಾಗೆ ಕಾಶ್ಮೀರ್ ಇಶ್ಯೂವನ್ನು ತೆಗೆದುಬಿಟ್ಟು ಕಾಶ್ಮೀರ ನಮಗೆ ಸೇರಿದ್ದು, ನಮಗೆ ಸೇರಿದ್ದು, ಭಾರತ ಇಲ್ಲಿಗಲಿ ಆಕ್ಯುಪೈ ಮಾಡ್ಕೊಂಡಿದೆ ಅಂತ ಭಾಷಣ ಮಾಡ್ತಾ ಮಾಡ್ತಾ ಸಾಮಾನ್ಯ ಮುಗ್ಧ ಜನರ ಮನಸ್ಸನ್ನು ಕೆಡಿಸುವಂಥದ್ದು. ಸೊ ಹೀಗಾಗಿ ಪಾಕಿಸ್ತಾನ ನಾಶವಾಗ್ತಾ ಇದೆ. ಇದು ನಮಗೆ ಪಾಠ ಆಗಲಿ. ನಮ್ಮಲ್ಲಿರುವ ಬಹುಮುಖಿ ಸಂಸ್ಕೃತಿಯನ್ನು, ಭಾಷೆಗಳನ್ನು ಉಳಿಸಿಕೊಂಡು ಬರೋಣ. ನಮ್ಮಲ್ಲಿ ಧರ್ಮದ ಪಾರುಪತ್ಯ ಬೇಡ. ಅಲ್ಪಸಂಖ್ಯಾತರನ್ನು ನಾಶಪಡಿಸ್ತಾ ಪಾಕಿಸ್ತಾನ ಹೇಗೆ ನಾಶ ಆಗ್ತಾ ಇದೆಯೋ ನಾವು ಹಾಗೆ ಮಾಡುವುದು ಬೇಡ. ನಾವು ನಮ್ಮ ಅಲ್ಪಸಂಖ್ಯಾತರಿಗೆ ಸಮಾನವಾದ ಹಕ್ಕುಗಳನ್ನು ಕೊಡೋಣ. ನಮ್ಮ ಸಹೋದರರು ಅವರು ಅನ್ನೋಣ. ಆಗ ಈ ದೇಶ ಉಳಿಯುತ್ತೆ. ಆದ್ದರಿಂದ ಪಾಕಿಸ್ತಾನದ ಈ ಒಂದು ದುರಂತ ನಮಗೆ ಪಾಠವಾಗಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.